ಮಾದಕ ವಸ್ತು ನಿಷೇಧ ದಿನಾಚರಣೆ. ಬೇಲೂರು ಪೊಲೀಸ್ ಇಲಾಖೆ ವತಿಯಿಂದ ಮಾದಕ ದ್ರವ್ಯ ನಿಷೇಧ ದಿನವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಬೇಲೂರು ಠಾಣೆ ಸಿಪಿಐ ರೇವಣ್ಣ, ಇಂದಿನ ಯುವ ಪೀಳಿಗೆ ಮಾದಕ ವಸ್ತುಗಳ ವ್ಯಾಮೋಹಕ್ಕೆ ಒಳಗಾಗದೆ ಯುವ ಪೀಳಿಗೆ ಒಳ್ಳೆಯ ದಾರಿಯಲ್ಲಿ ನಡೆಯಬೇಕು. ಸಮಾಜದಲ್ಲಿ ಇಂಥ ಚಟುವಟಿಕೆಗಳು ಕಂಡುಬಂದರೆ ಯುವಕರಲ್ಲಿ ನಮಗೆ ತಿಳಿಸಿ, ಅಂಥವರ ಹೆಸರು ಗೌಪ್ಯತೆ ಕಾಪಾಡಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಅರಸೀಕೆರೆ ಉಪ ವಿಭಾಗದ ಡಿವೈಎಸ್ಪಿ ಗೋಪಿ, ಸಿಪಿಐ ರೇವಣ್ಣ, ಪೊಲೀಸ್ ಸಿಬ್ಬಂದಿ ದೇವರಾಜ್, ಆಟೋ ಚಾಲಕರ ಸಂಘದ ಅಧ್ಯಕ್ಷ ದೀಪು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ನ್ಯೂಸ್ ಬ್ಯೂರೋ ವಿನೋದ್ ಪತ್ರಕರ್ತರು ಬೇಲೂರು.
ಈ ಥರದ ಗಾಂಜಾ, ಅಫೀಮ್ ಇರ್ಬೋದು ಅಥವಾ ಬೇರೆ ಯಾವುದೇ ಮಾದಕ ದ್ರವ್ಯಗಳಿರ್ಬೋದು ಉಪಯೋಗಿಸೋದನ್ನ ತಿಳಿಸಿ. ಈವನ್ ಸೊಲ್ಯೂಷನ್ನು ಮತ್ತು ಕೆಮ್ಮಿಂದು ಔಷಧಿಗಳನ್ನು ಪದೇ ಪದೇ ಮಾರಾಟ ಮಾಡ್ತಿದ್ದ ಅಂಗಡಿಗಳಿದ್ರು ಕೂಡ ಅಂಥ ಅಂಗಡಿಗಳು, ಮೆಡಿಕಲ್ ಶಾಪ್ಸ್ ಕೂಡ ನೀವು ಹೇಳ್ಬೋದು. ಹೋಯ್ತನು ಪದೇ ಪದೇ ಒಂದೇ ಥರದ ಮಾತ್ರೆ, ನಿದ್ರೆ ಬರೋಂಥ ಮಾತ್ರೆಗಳು ಇತ್ಯಾದಿಗಳನ್ನು ತಗೊಂಡು ಭಾಳಷ್ಟು ಏನಪ್ಪ ಯುವ ಪೀಳಿಗೆ ಹಾಳಾಗ್ತಿದೆ. ಅದನ್ನು ರಕ್ಷಿಸುವಂಥ ಕೆಲಸ ನಮ್ಮ ನಿಮ್ಮೆಲ್ಲರ ಕೆಲಸ ಆಗಿದೆ. ಸಮಾಜವನ್ನು ನಾವು ತಿದ್ದುವಂಥ ಕೆಲಸವನ್ನು ಮಾಡಬೇಕು. ಹಾಗಾಗಿ ನಮ್ಮಷ್ಟು ಯುವಕರೇನಪ್ಪ ಅಂದರೆ ಸಣ್ಣ ಏನು ಇದಕ್ಕೋಸ್ಕರ ಅವರು ಏನು ನಶೆ ಏರ್ಸ್ಕೊಳ್ಳೋಕ್ಕೋಸ್ಕರ ಇಡೀ ತಮ್ಮ ಜೀವನವನ್ನೇ ಹಾಳು ಮಾಡ್ಕೊತಿದ್ದಾರೆ. ತಂದೆ ತಾಯಿಗಳು ಏನಪ್ಪ ಅದರಿಂದ ಭಾಳಷ್ಟು ನೊಂದು ಭಾಳಷ್ಟು ಜನ ಹೋಗಿದ್ದಾರೆ. ಅಂಥವನ್ನೆಲ್ಲ ನಾವು ರಕ್ಷಿಸುವಂಥ ಕೆಲಸ ನಮ್ಮ ನಿಮ್ಮೆಲ್ಲ ಆಟೋ ಚಾಲಕರದ್ದು ಎಲ್ಲರದ್ದು ಕೆಲಸ ಇದೆ. ನೀವು ಆಟೋ ಚಾಲಕರು ಆಗಿರ್ಬೋದು, ಟೆಂಪೋ ಚಾಲಕರಾಗಿರ್ಬೋದು, ಇಂಥವು ಕಂಡು ಬಂದರೆ ನಮ್ಮ ಗಮನಕ್ಕೆ ತರಬೇಕು ನೀವು, ಆಯಿತಾ? ಮತ್ತು ನಿರ್ದಾಕ್ಷಿಣ್ಯವಾಗಿ ಅವ್ರಿಗೆ ಫೋನ್ ಮುಖಾಂತರ ಆಗಿರ್ಬೋದು ಅಥವಾ ನೀವು ಖುದ್ದಾಗಾದರೂ ನಮ್ಮನ್ನು ಭೇಟಿ ಮಾಡಿ ತಿಳಿಸುವಂಥ ಕೆಲಸ ಮಾಡಿ. ನಿಮ್ಮ ಹೆಸರನ್ನು ನಾವು ಗೌಪ್ಯವಾಗಿ ಇಡ್ತೀವಿ. ಹೇಳಿದರೆ ನಾವು ಯಾವುದೇ ಕಾರಣಕ್ಕೂ ನಾವು ಎಲ್ಲೂ ಕೂಡ ಪಬ್ಲಿಷ್ ಮಾಡ್ಲಿಕ್ಕೆ ಹೋಗೋದಿಲ್ಲ, ಆಯಿತಾ? Thank you ಎಲ್ಲರೂ ಕೂಡ. ಈ ಥರದ ಗಾಂಜಾ, ಅಫೀಮ್ ಇರ್ಬೋದು ಅಥವಾ ಬೇರೆ ಯಾವುದೇ ಮಾದಕ ದ್ರವ್ಯಗಳಿರ್ಬೋದು ಉಪಯೋಗಿಸೋದನ್ನ ತಿಳಿಸಿ. ಈವನ್ ಸೊಲ್ಯೂಷನ್ನು ಮತ್ತು ಕೆಮ್ಮಿಂದು ಔಷಧಿಗಳನ್ನು ಪದೇ ಪದೇ ಮಾರಾಟ ಮಾಡ್ತಿದ್ದ ಅಂಗಡಿಗಳಿದ್ರು ಕೂಡ ಅಂಥ ಅಂಗಡಿಗಳು, ಮೆಡಿಕಲ್ ಶಾಪ್ಸ್ ಕೂಡ ನೀವು ಹೇಳ್ಬೋದು. ಹೋಯ್ತನು ಪದೇ ಪದೇ ಒಂದೇ ಥರದ ಮಾತ್ರೆ, ನಿದ್ರೆ ಬರೋಂಥ ಮಾತ್ರೆಗಳು ಇತ್ಯಾದಿಗಳನ್ನು ತಗೊಂಡು ಭಾಳಷ್ಟು ಏನಪ್ಪ ಯುವ ಪೀಳಿಗೆ ಹಾಳಾಗ್ತಿದೆ. ಅದನ್ನು ರಕ್ಷಿಸುವಂಥ ಕೆಲಸ ನಮ್ಮ ನಿಮ್ಮೆಲ್ಲರ ಕೆಲಸ ಆಗಿದೆ. ಸಮಾಜವನ್ನು ನಾವು ತಿದ್ದುವಂಥ ಕೆಲಸವನ್ನು ಮಾಡಬೇಕು. ಹಾಗಾಗಿ ನಮ್ಮಷ್ಟು ಯುವಕರೇನಪ್ಪ ಅಂದರೆ ಸಣ್ಣ ಏನು ಇದಕ್ಕೋಸ್ಕರ ಅವರು ಏನು ನಶೆ ಏರ್ಸ್ಕೊಳ್ಳೋಕ್ಕೋಸ್ಕರ ಇಡೀ ತಮ್ಮ ಜೀವನವನ್ನೇ ಹಾಳು ಮಾಡ್ಕೊತಿದ್ದಾರೆ. ತಂದೆ ತಾಯಿಗಳು ಏನಪ್ಪ ಅದರಿಂದ ಭಾಳಷ್ಟು ನೊಂದು ಭಾಳಷ್ಟು ಜನ ಹೋಗಿದ್ದಾರೆ. ಅಂಥವನ್ನೆಲ್ಲ ನಾವು ರಕ್ಷಿಸುವಂಥ ಕೆಲಸ ನಮ್ಮ ನಿಮ್ಮೆಲ್ಲ ಆಟೋ ಚಾಲಕರದ್ದು ಎಲ್ಲರದ್ದು ಕೆಲಸ ಇದೆ. ನೀವು ಆಟೋ ಚಾಲಕರು ಆಗಿರ್ಬೋದು, ಟೆಂಪೋ ಚಾಲಕರಾಗಿರ್ಬೋದು, ಇಂಥವು ಕಂಡು ಬಂದರೆ ನಮ್ಮ ಗಮನಕ್ಕೆ ತರಬೇಕು ನೀವು, ಆಯಿತಾ? ಮತ್ತು ನಿರ್ದಾಕ್ಷಿಣ್ಯವಾಗಿ ಅವ್ರಿಗೆ ಫೋನ್ ಮುಖಾಂತರ ಆಗಿರ್ಬೋದು ಅಥವಾ ನೀವು ಖುದ್ದಾಗಾದರೂ ನಮ್ಮನ್ನು ಭೇಟಿ ಮಾಡಿ ತಿಳಿಸುವಂಥ ಕೆಲಸ ಮಾಡಿ. ನಿಮ್ಮ ಹೆಸರನ್ನು ನಾವು ಗೌಪ್ಯವಾಗಿ ಇಡ್ತೀವಿ. ಹೇಳಿದರೆ ನಾವು ಯಾವುದೇ ಕಾರಣಕ್ಕೂ ನಾವು ಎಲ್ಲೂ ಕೂಡ ಪಬ್ಲಿಷ್ ಮಾಡ್ಲಿಕ್ಕೆ ಹೋಗೋದಿಲ್ಲ, ಆಯಿತಾ? Thank you ಎಲ್ಲರೂ ಕೂಡ.